ಲೇ ಜಯರಾಜ್, ಇರುವೆ ತುಂಬಿದ ಗೂಡಿನಂತಿದ್ದ ನನ್ನ ಸಂಸಾರ ಆಸ್ತಿ ಆಸೆಗೋಸ್ಕರ ನನ್ನ ಹೆತ್ತ ತಂದೆ ತಾಯಿಗಳನ್ನು ಕೊಂದು ಯಾರಿಗೂ ಗೊತ್ತಿಲ್ಲವೆಂದು ಹಾಯಾಗಿದ್ದೇನೆಂದು ತಿಳಿದುಕೊಂಡಿರುವೆಯಾ? ಅದೆಂದಿಗೂ ಸಾಧ್ಯವಿಲ್ಲ. ಏಕೆಂದರೆ ಮದವೇರಿದ ಮದ್ದಾನ ಎಂದು ನಿನ್ನ ಕಪಟ ಕರ್ಮದ ಅರಮನೆಗೆ ನುಗ್ಗಿ ನೀ ಮಾಡಿದ ಕರ್ಮದ ಕೆಲಸಕ್ಕೆ ಧರ್ಮದ ಶಿಕ್ಷೆ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬೀಸುವ ಬಿರುಗಾಳಿ ನಾನು. ಈ ಬಿರುಗಾಳಿಗೆ ಸಿಕ್ಕ ನಿನ್ನ ಜೀವನ ನರಕ ಯಾತನೆ ಅನುಭವಿಸುವ ಹಾಗೆ ಮಾಡದೆ ಹೋದರೆ ನಾನು ಶೇರಿಗಾಗಿ ಗುರಿ ಇಟ್ಟ ಗುರಿಕಾರನೇ ಅಲ್ಲ.
ಅಲ್ಲ, ಈ ಗಂಡಸರಿಗೆ ಕಣಗಿಣ ಕಾಣ್ತಾವಿಲ್ಲ ಅಂತೀನಪ್ಪ. ಮತ್ತೆ ನಮ್ಮಂತ ಹರೇ ದುಡುಗರು ಕಂಡ್ರೆ ಸಾಕು, ಬೇಕ್ ಬೇಕಂತನ ಬಂದು ಡಿಕ್ಕಿ ಹೊಡೆದು ತಾನಾ ಮನಸ್ಸಿಗೆ ಸಮಾಧಾನ ಮಾಡ್ಕೊಂತಾವಪ್ಪ ಇವು ಹೊಲಸು ಗಂಡಸರು. ಥೂ!
ಸೊಕ್ಕಿನ ಹೆಣ್ಣೆ, ನಿನ್ನಂತಹ ದಾರಿ ತಪ್ಪಿದ ಹೆಣ್ಣುಗಳನ್ನು ಮುಟ್ಟಿ ಹೇಸಿ ಮಾಡಿಕೊಳ್ಳುವ ಹೇಸಿ ಗಂಡಸಲ್ಲ ಈ ಕರ್ಣ.
ಏ, ಈಗ ತತ್ವ ಪದಗಳನ್ನು ಬಿತ್ತರಿಸ್ತಿರುವ ನೀವು ಸರಿದು ಬರ್ಬೇಕಂತ ಸಂಗತಿ ತಮಗ್ ಗೊತ್ತಿರ್ಲಿಲ್ವೇನು?
ಅಂದರೆ ಮೈ ಮೈ ಮೇಲೆ ಕವರ್ ಇಲ್ಲದೆ ಬರುವುದು ನಿನ್ನನ್ನು ನೋಡಿ ಸರಿದು ಬರಲಕ್ಕೆ ನೀನೇನು ಊರಿಗೆ ಬಸವಿ ಬಿಟ್ಟ ಹಸುನ?
ಏ, ಬಾಯಲ್ಲಿರೋ ನಾಲ್ಗೆ ಹಗುರೈತಂತೇಳಿ ಬಾಯಿಗೆ ಬಂದಿದ್ದು ಮಾತನಾಡಿದ್ರೆ ಬಾಯಲ್ಲಿರೋ ನಾಲ್ಗೆ ಕಿತ್ತ ಕೈಯ ಕೊಟ್ಟನು ಜೋಕೆ.
ಯಾಕೆ?
ಜೋಕೆ ಮಾತುಗಳನ್ನಾಡಿ ಜಾರಿ ಹೋಗುವ ನಿಮ್ಮಂತಹ ಜಾಣಿಯರಿಂದ ನಾಲಿಗೆ ಕಿತ್ತಿಸಿಕೊಳ್ಳಲಿಕ್ಕೆ ನಾನೇನು ಹಾಲು ಕುಡಿಯುವ ಹಸುಗೂಸಲ್ಲ. ಹಾಲಾಹಲವ ಸೃಷ್ಟಿಸುವ ನಿಮ್ಮಂತಹ ಹರೆಯದ ಹೆಣ್ಣುಗಳನ್ನು ಹಲ್ಲುದುರಿಸಿ ಸರಿದಾರಿಗೆ ತರುವ ಹಮ್ಮೀರ ಈಗಲೇ ನಿನ್ನನ್ನು ಮುಗಿಸಿ ಬಿಡುವೆ.
ಬ್ಯಾಡ್ರಿ ಸಾಹೇಬ್ರ. ಯವ್ವ, ಇವನಿಗೆ ಎದುರುಕೊಂಡ್ರೆ ನನ್ನ ಜೀವಕ್ಕ ಮೂಲಾಕತ್ತಪ್ಪ. ಹೆಂಗಾದ್ರೂ ಮಾಡಿ ಇಲ್ಲಿಂದ ಪಾರಾಗ್ಬೇಕ. ಏಣ ಚಿಚಿ ಸರ ಬ್ಯಾಡ್ರಿ ಸರ, ನನ್ನನ್ನು ಮಾತ್ರ ಶೂಟ್ ಮಾಡ್ಬೇಡ್ರಿ, ಯಾಕಂದ್ರ ಅದ್ರಾಗ ಬುಲೆಟ್ ಇಲ್ವಲ್ಲ. ಬ್ಯಾಡ್ರಿ
ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿಗಾರನ ಒಪ್ಪಿಗೆಗಾಗಿ
ಸರ್, ಸ್ಟಾಪ್ it. ಬೇಡ, ನಿಮ್ಮ ಸಮಯ ವ್ಯರ್ಥ ಮಾಡಿದ್ದಕ್ಕ ನಿಮ್ ಜೊತೆ ಹಾಡು ಕುಣಿತೀನ್ರಿ, ನನಗ ಮಾತ್ರ ಶೂಟ್ ಮಾಡ್ಬೇಡ್ರಿ ಸಾಹೇಬ್ರ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಈ ಆಶಾಲತೆಯಲ್ಲಿ, ಈ ಆಶಾಲತೆಯಲ್ಲಿ.
ಅಲ್ಲ, ಗನ್ನಾಗ ಬುಲೆಟ್ ಇಟ್ಕೊಂಡಾಗ ಸೂಟ್ ಮಾಡ್ತೀನಿ, ಸೂಟ್ ಮಾಡ್ತೀನಿ, ಸೂಟ್ ಮಾಡ್ತೀನಿ ಅಂತ ಬಾ, ಸೂಟ್ ಮಾಡ ನೋಡ್ಬಿಡ್ತೀನಿ ಮತ್ತೆ.
ಹೋದ್ಮೇಲೆ.